ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ಹೇಳಿ ಸರ್.
ಒಂದು ಆಲ್ಟೋ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಆಲ್ಟೋ ಗಾಡಿ ಸೇಲ್ಗೆ ಐತೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2008 ಮಾಡಲು ಸರ್.
8.
ಹಾಂ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಎರಡನೇ ಓನರಲ್ಲಿ ಐತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, FC insurance ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗ್ ಒಂದು 70,000 ಓಡಿದೆ ಸರ್.
70,000 ಹೊಡೈತೆ.
ಹಾಂ ಸರ್.
Tyre condition?
Sir, tyre ಎಲ್ಲ ಫ್ರೆಶ್ ಸರ್, 80% ಟೈರ್ ಐತೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಇಲ್ಲ ಸರ್, ಲೋನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಯಾವುದಿಲ್ಲ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜು 22, 20, 25 ಬರ್ತೈತೆ ಸರ್. 20, 22 ಬರ್ತೈತೆ.
ಗಾಡಿದು ಫೀಚರ್ಸ್ ಎಲ್ಲ ಒಳಗಡೆ?
ಸರ್, AC ಐತೆ, power window, power steering, music system ಎಲ್ಲ ಐತೆ ಸರ್. ಹೊಸ ಸೀಟ್ ಕವರು ಎಲ್ಲ ಐತೆ ಸರ್.
ಇಂಜಿನ್ ಚೆನ್ನಾಗೈತೆ, ಇಂಜಿನ್ ಕಂಡೀಷನ್?
ಸರ್, ಇಂಜಿನ್ ಚೆನ್ನಾಗಿದೆ ಸರ್, ಇಂಜಿನ್ ಚೆನ್ನಾಗಿದೆ.
ಆಲ್ಟೋ 2000 ಎಷ್ಟು ಅಂದರೆ ಮಾಡಲು?
ಸರ್, 2008 ಮಾಡಲು ಸರ್.
8 ಮಾಡಲು. ಲೊಕೇಶನ್ ಗಾಡಿ ಇರೋದು?
ಸರ್, ಮೈಸೂರು ಹೆಬ್ಬಾಳು.
ಮೈಸೂರಪ್ಪ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.60 ಹೇಳ್ತೀನಿ. ನಿಮ್ಮ ಚಾನಲಿಂದ ಬಂದರೆ 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
1.60 ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ನಿಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್, 1.55ಕ್ಕೆ.
1.55?
ಹಾಂ ಸರ್.
1.55 ಫೈನಲ್ಲ?
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್.
AC ಬರುತ್ತಲ್ಲ ಗಾಡಿದು?
ಹಾಂ, ಗಾಡಿ AC ಐತೆ, AC ಐತೆ ಸರ್.
AC ಏನು ಬರಲ್ಲ, ಪವರ್ ಸ್ಟೇರಿಂಗ್ ಬರುತ್ತಾ?
ಮ್ಯೂಸಿಕ್ ಸಿಸ್ಟಮ್ ಐತೆ.
ಸಿಸ್ಟಮ್ ಐತೆ.
ಆಮೇಲೆ ಸೀಟ್ ಕವರ್ ಹೊಸ್ತು. ಆಮೇಲೆ ಇದು ಎಲ್ಲ ಇದೆ ಐತೆ ಸರ್. ಆಮೇಲೆ ಹೊಸ ಹಾರನ್ನು ಎಲ್ಲ ಮಾಡ್ತೀನಿ ಸರ್.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರ?
ಸರ್, ವೀಲ್ ಕ್ಯಾಪ್ ಐತೆ ಸರ್, ವೀಲ್ ಕ್ಯಾಪ್ಸ್ ಐತೆ ಸರ್.
ಮೈಸೂರು ಹೆಬ್ಬಾಳ?
ಹಾಂ, ಮೈಸೂರು ಹೆಬ್ಬಾಳು ಸರ್.
ಫೈನಲ್ 1.55?
1.55. ನಿಮ್ಮ ಚಾನಲ್ಗೆ ಬಂದರೆ ಇನ್ನೂ 2-3 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಒಂದು 2-3 ಸಾವಿರ ಬಿಡ್ತೀರಾ?
ಹಾಂ.
20 ಬರುತ್ತಲ್ಲ ಮೈಲೇಜ್ ಇದು?
ಹಾಂ ಸರ್, 20, 22 ಬರ್ತೈತೆ ನನ್ನ ಕೈಲಿ.
20, 22 ಕೊಡುತ್ತೆ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಓಕೆ ಸರ್, ನಿಮ್ಮ ಚಾನಲ್ಗೆ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.